ಇವತ್ತು ಬೆಳಗ್ಗೆ ಎದ್ದೇಳುವುದಕ್ಕೆ ಟೈಮ್ 6:30 ಆಗೋಗಿತ್ತು.
ಬರೀ ಡೌಗಳು, ಬರೀ ಡೌಗಳು.
ಟೈಮ್ ಆಯ್ತು ಅಂದ್ಬಿಟ್ಟು ಬೇಗ ಬೇಗ ಎದ್ದು ಬಂದು ಗಾಡಿನ ಈಚೆ ಹಾಕ್ತೆ. ಈಚೆ ಹಾಕ್ಬಿಟ್ಟು ಗಾಡಿನ ಸ್ಟಾರ್ಟ್ ಮಾಡಿ ಹೋಲ್ ಹೋಲ್ ರೇಸ್ ಆಗಲಿ ಅಂತ ಬಿಟ್ಟೆ. ಗಾಡಿ ಕೂಡ ವಾರ್ಮ್ ಅಪ್ ಆಯ್ತು. ವಾರ್ಮ್ ಅಪ್ ಆಗಿನ ತಗೊಂಡು ಹಾಗೇ ಮೇಲೆ ನೋಡಿದ್ರೆ ಬೆಳಗ್ಗೆನೆ ಸೂರ್ಯಜಿ ಎಂಟ್ರಿ ಕೊಟ್ಟಿದ್ರು. ಸೊ ಬೆಳಗ್ಗೆ 6:30 ನೋಡಿ 7-8 ಗಂಟೆ ಆಗಿತ್ತು. ಆಮೇಲೆ ಹೊಲ್ದ ಹತ್ರ ಬಂದೆ. ಹೊಲ್ದ ಹತ್ರ ಆಳುಗಳನ್ನೆಲ್ಲ ಕರ್ಕೊಂಬಂದು ಬಿಟ್ಬಿಟ್ಟು ಒಂದು ಸುತ್ತ ನೋಡಿದೆ. ಸಡನ್ಲಿ ಮೋಡ ಕವರ್ ಆಗಿತ್ತು. ಮಳೆ ಬರುವ ಆಗಿದೆ ಅನ್ಕೊಂಡು ಹಾಗೆಯೇ ಸುತ್ತ ನೋಡ್ತಾ ಇದೆ. ನೋಡಿ ನಮ್ಮ ನೇಚರ್ ಹೆಂಗಿದೆ ಅಂತ. ಆಮೇಲೆ ಎಲ್ಲರಿಗೂ ಹೂವು ಕುಯ್ದ್ಬಿಟ್ಟು ಒಂದ್ ಬ್ಯಾಗ್ ಹೂವನ ಉಯ್ಕೊಂಡು ಉಯ್ಕೊಂಡಾಗಿ ನಾಷ್ಟ ಮಾಡೋಣ ಅಂತ ಎಲ್ಲ ಊಟಕ್ಕೆ ಕೂತ್ಕೊಂಡು ನೋಡಿ ಎಲ್ಲರಿಗೂ ಊಟ ಬಂದಿತ್ತು. ಎಲ್ಲರೂ ಸೇರಿ ಊಟ ಮಾಡಿದ್ರು. ನಾಷ್ಟ ಮಾಡಿ ಎಲ್ಲರೂ ಹೂವು ಕುಯ್ದು ಅವ್ರ ಟೈಮ್ ಆಯ್ತು, ಮನೆಗೆ ಹೋದ್ರು. ಅಷ್ಟರಲ್ಲಿ ಕರೆಂಟ್ ಬಂತು. ಕರೆಂಟ್ ಬಂತು ಅಂದ್ಬಿಟ್ಟು ನಾನು ಈ ಕಡೆ ನೀರು ಕಟ್ಟೋಕ್ ಬಂದೆ. ನೋಡಿ, ನೀರು ಕಟ್ತಾ ಕಟ್ತಾ ಟೈಮ್ ಹೋಗಿರ್ ಗೊತ್ತಾಗಿಲ್ಲ. ಆಕಾಶದಲ್ಲಿ ನೋಡಿ ಯಾವ ರೀತಿ ಚಂದ್ರ ಸೂರ್ಯ ಎಲ್ಲ ಕಾಣಿಸೋದ್ರು. ಮೊಬೈಲ್ ಕಾಣಿಸಲ್ಲ ಚಂದ್ರ, ಸೂರ್ಯ ಕಡೆ ಮುಳುಗ್ತಾ ಇದ್ದ. ಸಮಯ ನೋಡಿ 6 ಗಂಟೆ ಆಯ್ತಾ ಬಂತು. ಇನ್ನೇನು ಅಲ್ಲಿ ನೋಡಿ ಚಂದ್ರ ಯಾವ ರೀತಿ ಇದ್ದ ಅಂತ ನೋಡ್ಕೊಂಡು ಮನೆ ಕಡೆ ಹೋಗೋಣ ಅಂತ ಒಂದು ವ್ಯೂ ನೋಡೋಣ ಅಂತ ನೋಡ್ತಾ ಇದ್ದೆ. ನೋಡಿ ನಮ್ ವ್ಯೂ ಹೆಂಗೈತೆ ಅಂತ. ದೂರದಲ್ಲಿ ನೋಡಿ ಚಂದ್ರಾಜಿ ಫುಲ್ ಆಗಮನ ಆಗ್ಬಿಟ್ಟವ್ರೆ. ಅದೇ ನಮ್ಮ ಚಂದ್ರಾಜಿ. ಎಲ್ಲ ಆದ್ಮೇಲೆ ಒಂದ್ ಲೋಟ ಟೀ ಕುಡ್ದೆ. ಟೀ ಕುಡ್ದು ಟೈಮ್ ಆಗಿತ್ತು. ನಮ್ KTM ಎತ್ಕೊಂಡು ನಮ್ಮ ಮನೆ ಕಡೆ ಹೊಂಟೆ. ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದೆ ವಿಡಿಯೋ ಲೈಕ್, ಶೇರ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಏನ್ ಮಾಡ್ತೀನ್ರಪ್ಪು. ದಯವಿಟ್ಟು ವಿಡಿಯೋನ ಲೈಕ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಪ್ಪು.